ಬಿಹಾರದ ರಾಜ್ಗೀರ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಪುರುಷರ ಏಷ್ಯಾ ಕಪ್ ಹಾಕಿ ಚಾಂಪಿಯನ್ಶಿಪ್ನ ಸೂಪರ್ ನಾಲ್ಕು ಹಂತದ ಎರಡನೇ ಪಂದ್ಯದಲ್ಲಿ ಭಾರತ ಮತ್ತು ದಕ್ಷಿಣ ಕೊರಿಯಾ ತಂಡಗಳು ಎರಡು ಎರಡು ಅಂತರದಲ್ಲಿ ಡ್ರಾದೊಂದಿಗೆ ಕೊನೆಗೊಂಡಿದೆ. ಪಂದ್ಯದ ಆರಂಭಿಕ ಹಂತದಲ್ಲಿ ಭಾರತೀಯ ತಂಡ ಪ್ರಬಲ ಪ್ರದರ್ಶನ ನೀಡಿ ಮೊದಲಾರ್ಧದಲ್ಲೇ ಒಂದು ಸೊನ್ನೆ ಮುನ್ನಡೆ ಗಳಿಸಿತು. ಆದರೆ ನಂತರ ತಂಡ ಲಯ ಕಳೆದುಕೊಂಡಿತು. ಭಾರತೀಯ ಆಟಗಾರರು ಅನೇಕ ಪೆನಾಲ್ಟಿ ಕಾರ್ನರ್ಗಳನ್ನು ಗಳಿಸಿದ್ದರೂ ಕೊರಿಯಾದ ಬಲಿಷ್ಠ ರಕ್ಷಣೆಯ ವಿರುದ್ಧ ಅವುಗಳನ್ನು ಗೋಲಾಗಿ ಪರಿವರ್ತಿಸುವಲ್ಲಿ ವಿಫಲರಾದರು. ಕೊರಿಯಾ ತಂಡವು ಅವಕಾಶಗಳನ್ನು ಚುರುಕಾಗಿ ಸದುಪಯೋಗ ಮಾಡಿಕೊಂಡು ಒಂದು ಪೆನಾಲ್ಟಿ ಸ್ಟ್ರೋಕ್ ಮತ್ತು ಒಂದು ಪೆನಾಲ್ಟಿ ಕಾರ್ನರ್ ಮೂಲಕ ಎರಡು ಗೋಲುಗಳನ್ನು ಸಾಧಿಸಿ ಎರಡು ಒಂದು ಮುನ್ನಡೆ ಗಿಟ್ಟಿಸಿಕೊಂಡಿತು. ಆದರೆ ಮೂರನೇ ಕ್ವಾರ್ಟರ್ನಲ್ಲಿ ಮಂದೀಪ್ ಸಿಂಗ್ ಅವರ ಅದ್ಭುತ ಫೀಲ್ಡ್ ಗೋಲ್ ಭಾರತವನ್ನು ಎರಡು ಎರಡು ಅಂತರದಲ್ಲಿ ಸಮಬಲಗೊಳಿಸಿತು.